ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
IAS ಅಲ್ಲಿ ನಾನು ಬಂದಿರೋದು 81 ಬ್ಯಾಚ್. 81 ಬ್ಯಾಚ್ ಅಂದರೆ I 42 years ಆಯಿತು. 42 ವರ್ಷ ಸರ್ವೀಸಲ್ಲಿ ಬಂದಾಗ ಬಂದಾಯಿತು. ಟ್ರೈನಿಂಗ್ ಸಮಯದಲ್ಲಿ ನಾನು ಬೆಲ್ಗಾಮ್ ಹೋಗಿದ್ದೆ. ಬೆಲ್ಗಾಮಲ್ಲಿ ಟ್ರೈನಿಂಗ್ ಇತ್ತು. ಜನರಲಿ ಹೆಣ್ಮಕ್ಳಿಗೆ ಬೆಲ್ಗಾಮು, ಮೈಸೂರು ಅಥವಾ ಮಂಗಳೂರು ಟ್ರೈನಿಂಗ್ಗೆ ಕಳಿಸ್ತಾ ಇದ್ದರು. ಬೆಲ್ಗಾಮ್ ತುಂಬ ಫೇವ್ರೆಟ್ ಪ್ಲೇಸ್ ಲೇಡಿ ಪ್ರೊಬೇಷನರ್ಸ್ಗೆ ಕಳಿಸ್ಲಿಕ್ಕೆ. ಅಡಿಷ್ನಲ್ DC ಅಂತ ಈಗ ಹೇಳ್ತಾರೆ, ಅವರ ಚೇಂಬರಲ್ಲಿ ಒಂದು ಚಿಕ್ಕದು ನನಗೆ ಕುರ್ಚಿ ಹಾಕಿ ಕೂರಿಸಿದ್ರು. ಅವ್ರಿಗೆ ಭೇಟಿ ಮಾಡಲಿಕ್ಕೆ ಯಾರೋ ಬಂದರು. ಬಂದಾಗ ನನಗೆ ನೋಡಿ ಹೇಳಿದ್ರು, "Oh, you have a new PA, is it?" ಅಂತ ಹೇಳಿದ್ರು. ಸೊ that guy, "No, no, no, ಅವರು PA ಅಲ್ಲ, she is IAS probationer" ಅಂತ ಹೇಳಿದ್ರು. ಸೊ IAS probationer ಅಂತ ಆ ಭಾಗದಲ್ಲಿ ಬಹುಶಃ ತುಂಬ ಅವರು ನೋಡಿಲ್ಲ. ಒಬ್ಬ ಹೆಣ್ಣು ಸಿಂಪಲ್ ಆಗಿ ಇರೋದು ಹೆಣ್ಣು ನೋಡಿ IAS probationer ಹೇಗಿರ್ತಾಳೆ ಅಂತ. ಆಮೇಲೆ ನನಗೆ ಒಬ್ಬರಿಬ್ಬರು ಜನರು ಹೇಳಿದ್ರು, ಮೇಡಮ್, ನೀವು IAS ಅಂದರೆ ತುಂಬ ಸ್ಟೈಲಾಗಿರಬೇಕು, ಈ ಥರ ಸಿಂಪಲ್ ಆಗಿದ್ದರೆ IAS ಹಾಗೆ ಕಾಣೋದಿಲ್ಲ ಅಂತ ಹೇಳಿದ್ರು. IAS ಅಂದರೆ ಕಾಣೋದು ಅಂದರೆ ಏನು? IAS ಯಾವ ರೀತಿ ಇರಬೇಕು ಕಾಣಲಿಕ್ಕೆ? ನಾವು ಹೇಗಿದ್ದೀವಿ ಅದೇ ಅಲ್ಲ, ನಮಗೆ ಬಂದಿರೋದು IAS. So ಇಂಥ ಏನಂದರೆ ಜನರ ಮನಸ್ಸಿನಲ್ಲಿ ಸಹ IAS ಅಂದರೆ ಏನೋ ಸ್ಟೈಲಾಗಿರಬೇಕು, ಒಂದು ಆ್ಯಟಿಟ್ಯೂಡ್ ಇರಬೇಕು, ಜನರಿಂದ ದೂರ ಇರಬೇಕು, ಜನರ ಜೊತೆ ಹೆಚ್ಚು ಮಾತಾಡಬಾರ್ದು, ಒಳ್ಳೆ ಕೆಲಸ ಮಾಡಿ ಜನರ ಸಂಪರ್ಕ ಮಾಡಿದರೆ ಅವರು IAS officer ಹಾಗೆ ಅಲ್ಲ ಅಂತ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.